ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತೇ ಮತ್ತೆ ವಾಪಸ್ ಗಾಳಕ್ಕೆ ಬಂದಿದ್ದೆ. ನಿನ್ನೆ ಒಂದು ಕೆಂಬೇರಿ GT ಇತ್ತು, ಅದೇ ಮೆಸೇಜಿಗೆ ಬಂದಿತ್ತು. ಈಗ ಕಾಂಬ ಇವತ್ತೆಂತ ಸಿಕ್ಕುತ್ತೆ ಅಂತ ಹೇಳಿ ವೀಡಿಯೋ ಮಾಡ್ತೀನಿ, ಹೇಗಿರುತ್ತೆ ಕಾಂಬ. ಈಗ ಗಾಳೆಲ್ಲ ರೆಡಿ ಆಯ್ತು, ಸೆಟ್ ಮಾಡ್ಕೊಂಡೆ. ಇವತ್ತೆ ಎಂತ ಸಿಕ್ಕುತ್ತೆ ಅಂತ ಹೇಳಿ ಕಾಂಬ. ಎಲ್ಲಿ ಗೊತ್ತೇ ಗಿಡ ನೀನ? ಇವತ್ತು ಅಣ್ಣ ಸ್ಟಿಕ್ ತಗೊಂಬಂದಿದ್ದೆ ನಿನ್ನೆ. ನಿನ್ನೆ ಗಾಳ ಕೈಗಳ್ತಾ ಏನಾರ. ಇದು ಕಾಣಿ, ಇಲ್ಲಿ ಕೆಳಗೆ ಪಾತಾಳ ಇದೆ. ಕರಿಗೆ ಅವನಿ ಸಹ ಕರಿತಕ. ತುಚ್ಕಂ ಕಾತಿಲ್ಲ ಬರ್ತೈತ ಪುಲ್ಲ ಫುಲ್ ಬರ್ತೈತ ನಿನ್ಕಿಂತ. ಕಾಂಬ ಈಗ ಫಸ್ಟ್ ಥ್ರೋ ಮಾಡ್ತೆ. ಗಾಳ ಕೊಳಸ್ಕೊಂಡಿದೆ. ಉಗುರು ಬಿಸಾಕಿರ್ ಸಾಕು, ಗಾಳಿ ಮೇಲೆ ಒಳ್ಳೆ ಹೋತ. ಸ್ವಲ್ಪ ಸ್ಲೋ ಯಾಳತ್ ಕಾಂಬ ಈಗ. ಈಗ ಪ್ಲೇಸ್ ಚೇಂಜ್ ಮಾಡಿದೆ, ಇನ್ನೊಂದು ಪ್ಲೇಸಿಗೆ ಬಂದೆ. ಕಾಂಬ ಇಲ್ಲಿ ಅಂತ ಇತ್ತಲೆ ಪ್ಲೇಸ್ ಅಂದರೆ ಜಾಗ ಅದೇ, ಸ್ವಲ್ಪ ಪ್ಲೇಸ್ ಚೇಂಜ್ ಮಾಡಿದೆ ನಾನು ನಿಂತ್ಕೊಂಡ ಪ್ಲೇಸ್.
ಎಸ್, ಅಂತೂ ಒಂದು ಕುಯ್ಡಿ ಸಿಕ್ತ, ಖುಷಿ ಆತಿತ್ತ. ಎಸ್, ಪಿಸಾನ್. ಅವನಿಸ್ ಇಲ್ವಾ? ಇಲ್ಲಿ ಬಾರ. ಇದ್ರ ಹೋಗತ್ತಲ್ಲ ಗಾಯ್ಸ್, ನೋಡಿ ಖುಷಿ ಆತಿತ್ತು. ಎರಡನೇ ದಿನ ಸಿಕ್ತಮ್ ಖುಷಿ. ಒಡ ಇದ್ಯಾವ ನಮ್ಗೆ ಕೊಡ್ಕತ್ತ? ಇಲ್ಲ, ಉದ್ರತಿಲ್ಲ, ಎದುರು ಬೇಡ, ಸಾಮಾನು ಕೊಡ್ಸ್ಕೊಂಡಿ. ಗಾಯ್ಸ್, ಕಮಾನ್. ದೇವ್ರ ಲಾಗ್ದಾಗ ಹೊಸ ಸ್ಟಿಕ್ಕ ಮತ್ತೆ ಮುರ್ತಾಯ್ತು. ಇಡ್ಕ ತಮ್ಮ ಕಾಣಿ.
ಕಾಣಿ ಗೈಸ್.
ಇದು ಹೊಡೆದ್ದು ಈ ಲೋರಿಗೆ ಮ್ಯಾಲ ಕಣ್ಣಿ ಕಂಪಿತ್ ಕಾಣಿ. ನಮ್ಮ ಅವನಿಸ್ ಅವರು ನೋಡಿ ಇದನ್ನು ನೋಡ್ತಾ ಇದ್ದಾರೆ ಕೂಡ. 2 ದಿನದಿಂದ ಒಂದು ಬಿಡಿ ಸಿಗ್ತವ್ರೆ, ಖುಷಿ ಆತಿಲ್ಲ ದೇವಪ್ಪ.
ಬಿಡು ಒಂದ್ ಸ್ವಲ್ಪ.
ಇಲ್ಲಿ ಒಂದು ಸಣ್ಣ ಬೋನಸ್ ಆಗಿದೆ.
ಬಿಡು ಬಿಡ.
ಆಯ್ತು, ಈಗ ಒಂದೆರಡು ಫೋಟೋ ತಕ್ಕಂತ. ಈಗ ಬಾರಮುಂಡಿ ತಪ್ಪಿಸ್ತಿತ್ತು. ಸ್ವಲ್ಪ ಲೂಸ್ ಬಿಡು, ಲೂಸ್ ಬಿಡಿ, ಗಾಡ ಟಿಕ್ಕರ ಬಿಡು.
ಅಂತೂ ಇಂತೂ ಸಿಕ್ಕಿದೆ.
ಕಾಣಿ.
ಇಡಿ, ಕೆಳಗೆ.
ಸಣ್ಣ ಕುಯ್ಡಿ ಬೈ, ಇದು ಮೂವಿಗೆ ಎತ್ತು ಕಾತ್ಲ. ಗಾಡಿ ಒಂದು ಕುಯ್ಡಿ ಸಿಗ್ತಾ. ಇವತ್ತು ನಾನು ದೇವಿ ಪ್ರೊಡಕ್ಷನ್ ಅಂತ ಅವರಿದ್ರ ಚಾನಲ್, ಯೂಟ್ಯೂಬರ್ ಅಲ್ಲ, ಅವರಿಗೆ ಒಂದು ಮೆಸೇಜ್ ಮಾಡಿದೆ ಆಯ್ತು. ಅವರು ಕೂಡ ಕಂಗ್ರ್ಯಾಚುಲೇಷನ್ ಅಂತ ಹೇಳಿದ್ರು. ಅವರು ಒಂದು ಈ ವಿಡಿಯೋದಾಗೆ ಮೆನ್ಷನ್ ಮಾಡೋದು ಹೇಳಿ ಕಾಂಬ ಮತ್ತೆ ಅಂತ ಮೀನು ಸಿಕ್ಕುತ್ತೆ ಅಂತ ಹೇಳಿ ಕಾಂಬ. ಈಗ ಅಂತೂ ಒಂದು ಬಾರಮುಂಡಿ ಹಿಡ್ದೆ, ಖುಷಿ ಆತೈತಿ. ಅಂತಕಂದ್ರೆ ನಾವೆಲ್ಲ ಅಂದ್ರೆ ಮೊದಲಿಂದ ಗಾಳಕ್ಕೆ ಬಂದಾರಲ್ಲ, ಈಗ ಇತ್ತಿತ್ಲಾಗೆಲ್ಲ ಗಾಳಕ್ಕೂ ಶುರು ಮಾಡ್ತಾರೆ. ಸ್ಟಿಕ್ಕಾಗೆಲ್ಲ ಹಿಡ್ದಂತೂ ಇತ್ತಿತ್ಲಾಗ ಈ ಕುಯ್ಡು ಹಿಡ್ದಿದೆ ಫಸ್ಟ್ ನಾ ಸ್ಟಿಕ್ಕ. ಕ್ಯಾಂಬೇರಿಯರು ಒಂದು ಎರಡು ಸಲ ಹಿಡ್ದಿದೆ. ಈಗ ಮತ್ತೆ ಹಾಪ ಅಂತ ಸಿಕ್ಕತ್ತಂತ ಕಾಂಬ. ಒಂದು ಅಡ್ಡ ಕುಯ್ಡಿ ಹೇಗಳಿ ಸಿಕ್ಕುತ್ತಂತ ಗೊತ್ತಿಲ್ಲ, ಒಂದಿನ ಸಿಕ್ಕ ಸಿಕ್ಕತ್ತಂತ ನಂಬಿಕಿತ್ತು.
ಇಲ್ಲಿ ಹತ್ರ ಅದು ಮಾತ್ರ ಈ ಲೂರ್ ಬೆನ್ನಿಗೆ ಬಂದಿದ್ದೈತಿ, ಇಲ್ಲ ಹತ್ರ ಬಪ್ಕೊ ಹೊಡಿತೈತಿ. ಅದು ಕಣ್ಣಿಗೆಲ್ಲ ಸಿಕ್ಕಬೇಕು ಮತ್ತೆ. ಗೆಳೆಯರೇ, ಇವತ್ತು ನಾವು ಒಂದು ಬಾರಮುಂಡಿಯನ್ನು ಹಿಡಿದೆವು. ಈಗ ಸೂರ್ಯ ಮುಳುಗುತ್ತಿ ಇನ್ನೊಂದು ಒಂದು ತಾಸು ಒಳಗೆ. ಎಂತ ಕುಡ್ತಿ ಕೂಡ ಎಂತ ಊರು ಹೊಡ್ದಿಗೆ ಹೋಯ್ತು. ಈಗ ನಮ್ಮ ಯೋಗೀಶ್ ಅವರ ಒಂದು ಕೊಕ್ಕರ್ ಹಿಡಿದ್ರು, ದೂರ ಇದ್ರು ಕಣಿ. ಇವತ್ತು ಒಟ್ಟು ಒಂದು ಕುಯ್ಡಿ ಒಂದು ಕೊಕ್ಕರ್ ಐತೆ. ಈಗ ಕಪ್ಪತ ಬಂತ, ಮತ್ತೊಂದು ಸ್ವಲ್ಪ ಗಾಳ ಹಾಕಿ ಅಂತ ಸಿಕ್ಕತ್ತೆ ಕನಕಾಂಬ. ಈಗ ಗಾಳ ಹಾಕಿ ಮತ್ತೊಂದು ಪ್ಲೇಸಿಗೆ ಹೋತಿತ್ತು, ಕೊಡೇರಿ ಡಾಕಿಗೆ ಹೋತೈತಿ. ಅಲ್ಲಿ ಅಂತ ಸಿಕ್ಕತ್ತೆ ಅನ್ಕಾಂಬ. ಈಗ ಗಂಟೆ ಎಷ್ಟಾಯ್ತು ಕೂಡ? ಹಾಂ, ಗಂಟೆ 8 ಆಯ್ತು. ಕಾಂಬ 9 ಗಂಟೆ ಹಾಕ್ತು. ಎಂತ ಸಿಗುತ್ತೆ ಅನ್ಕಾಂಬ. ಇಲ್ಲಿ ಬರೀ ರೋಡೆಲ್ಲ ಸರಿ ಇಲ್ಲ. ಇಲ್ಲಿಗೆ ಒಂದು ರೋಡಿನ ವ್ಯವಸ್ಥೆ ಮಾಡ್ಸಕ್ಕೆ ಹೇಳಿ. ನಮಗೆ ಗಾಳ ಹಾಕೋಕ್ಕೋಸ್ಕರ ತುಂಬ ತೊಂದರೆ ಆತಿತ್ತು. ಆಯ್ತು, ಈಗ ಮುಂದೆ ಗಾಳ ಹಾಕೋಲ್ ಸಿಕ್ತಿ. ಈಗ ನಮ್ಮ ಯೋಗೇಶ್ ಅವರು ಒಂದು ಕ್ಯಾಚ್ ಮಾಡ್ರ ಕೊಕ್ಕರ್ ಕಾಣಿ, ಇದಕ್ಕೆ ಹೊಡೆದು. ನಮ್ಮ ಅಣ್ಣ ನೋಡಿ ಹೇಗಿದ್ದಾನೆ ಅಂತ. ಇದು ಹಳೆಯ ಸ್ಟಿಕ್ಕಿಗೆ ಹೊಡೆದಿದೆ. ಈಗ ಅಂತಂದ್ರೆ ಈಗ ಟೈಮ್ ಆಯ್ತಾ, 8:30 ಬಂತು. ನಿಮ್ಗೆ ಅಂತ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು subscribe ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.